Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಪರಶುರಾಮನ ಹೆಸರಿನಲ್ಲಿ ರಾಜಕೀಯ ಮಾಡೋದಕ್ಕೆ ಹೊರಟವರ ಮುಖವಾಡ ಇದೀಗ ಕಳಚಿ ಬಿದ್ದಿದೆ. ಕಾರ್ಕಳದಲ್ಲಿ ಪರಶುರಾಮನ ಮೂರ್ತಿಯನ್ನ ಫೈಬರ್ನಿಂದ ಮಾಡಿಲ್ಲ ಅನ್ನೋದು ಪೊಲೀಸರಿಂದ ಬಯಲಾಗಿದೆ. ಕಾರ್ಕಳ ಪೊಲೀಸರು ಒಂದು ವರ್ಷದ ಬಳಿಕ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಈ ಮೂಲಕ ಪರಶುರಾಮನಿಗೆ ಕಳಂಕ ತಂದವರಿಗೆ ಮುಖಭಂಗವಾಗಿದೆ. ಅಷ್ಟಕ್ಕೂ ಏನಿದು ಕಾರ್ಕಳ ಪರಶುರಾಮ ಥೀಮ್ ಪಾರ್ಕ್ ವಿವಾದ? ಪರಶುರಾಮನ ಮೂರ್ತಿಯನ್ನ ಫೈಬರ್ನಿಂದ ಮಾಡಿಲ್ಲ ಅನ್ನೋದು ಸಾಬೀತಾಗಿದ್ದು ಹೇಗೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಕಾರ್ಕಳ ಪರಶುರಾಮ ಥೀಮ್ ಪಾರ್ಕ್ ಕರಾವಳಿ ಕರ್ನಾಟಕದ ಪ್ರವಾಸೋದ್ಯಮಕ್ಕೆ ಮುಕುಟಮಣಿಯಂತಿತ್ತು. ಸೃಷ್ಟಿಕರ್ತ ಪರಶುರಾಮನ ಹೆಸರಿನಲ್ಲಿ ನಿರ್ಮಾಣಗೊಂಡಿದ್ದ ಥೀಮ್ ಪಾರ್ಕ್ ದೇಶದ ಜನರ ಗಮನ ಸೆಳೆದಿತ್ತು. ನಿತ್ಯವೂ ನೂರಾರು ಪ್ರವಾಸಿಗರು ಇಲ್ಲಿಗೆ ಆಗಮಿಸಿ ಸ್ವಚ್ಛಂದವಾಗಿ ವಿಹರಿಸ್ತಾ ಇದ್ರು. ಆದರೆ ಪರಶುರಾಮನ ಮೂರ್ತಿ ಸ್ವಲ್ಪ ವಾಲಿತ್ತು. ಹೀಗಾಗಿ ಉಡುಪಿ ಜಿಲ್ಲಾಡಳಿತ ಪರಶುರಾಮನ ಮೂರ್ತಿಯ ವಿನ್ಯಾಸ ಬದಲಾವಣೆಗೆ ಸೂಚಿಸಿತ್ತು. ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ನಿರ್ಮಿತಿ ಕೇಂದ್ರ ಮತ್ತು ಶಿಲ್ಪಿ ಕೃಷ್ಣನಾಯಕ್ ಅವರು ಪರಶುರಾಮನ ಮೂರ್ತಿಯ ಮೇಲ್ಭಾಗವನ್ನ ತೆರವು ಮಾಡಿದ್ರು. ಆಗ ಹುಟ್ಟಿಕೊಂಡಿದ್ದೇ ಪರಶುರಾಮನ ಮೂರ್ತಿ ವಿವಾದ. ಪರಶುರಾಮನ ಮೂರ್ತಿ ತೆರವು ಮಾಡುತ್ತಲೇ ಫೈಬರ್ನಿಂದ ಈ ಮೂರ್ತಿಯನ್ನ ನಿರ್ಮಾಣ ಮಾಡಲಾಗಿದೆ ಅಂತ ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಸುಳ್ಳು ಆರೋಪ ಮಾಡಿದ್ರು. ತನ್ನ ಸಹಚರ ಕೃಷ್ಣ ಶೆಟ್ಟಿಯನ್ನ ಮುಂದಿಟ್ಕೊಂಡು ಪರಶುರಾಮನ ಮೂರ್ತಿಯನ್ನ ಫೈಬರ್ನಿಂದ ಮಾಡಲಾಗಿದೆ, ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಅಂತೆಲ್ಲ ಆರೋಪಿಸಿ ಕಾರ್ಕಳ ನಗರ ಪೊಲೀಸ್ ಠಾಣೆಗೆ ದೂರನ್ನು ನೀಡಿದ್ರು. ಪ್ರಕರಣ ದಾಖಲು ಮಾಡಿಕೊಂಡಿದ್ದ ಪೊಲೀಸರು ಬೆಂಗಳೂರಿನಲ್ಲಿರುವ ಶಿಲ್ಪಿ ಕೃಷ್ಣನಾಯಕ್ ಅವರ ಕ್ರಿಶ್ ಆರ್ಟ್ ವರ್ಲ್ಡ್ನಿಂದ ನಿರ್ಮಾಣ ಹಂತದಲ್ಲಿದ್ದ ಪರಶುರಾಮನ ಮೂರ್ತಿಯ ಬಿಡಿಭಾಗಗಳನ್ನ ರಾತ್ರೋರಾತ್ರಿ ವಶಕ್ಕೆ ಪಡೆದಿದ್ರು. ನಂತರ ಶಿಲ್ಪಿ ಕೃಷ್ಣನಾಯಕ್ ಬಂಧನ, ಬಿಡುಗಡೆಯೂ ಆಗಿತ್ತು. ಬರೋಬ್ಬರಿ ಒಂದು ವರ್ಷದ ಬಳಿಕ ಕಾರ್ಕಳ ನಗರ ಠಾಣೆಯ ಪೊಲೀಸರು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಬಯಲಾಯಿತು ಸತ್ಯ. ಪರಶುರಾಮ ಮೂರ್ತಿ ಫೈಬರದ್ದಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಇಪ್ಪತ್ತೊಂದರಂದು ಪರಶುರಾಮನ ಮೂರ್ತಿಗೆ ಸಂಬಂಧಿಸಿದಂತೆ ಕೃಷ್ಣ ಶೆಟ್ಟಿ ಅನ್ನೋರು ದೂರು ಕೊಟ್ಟಿದ್ರು. ಕ್ರಿಶ್ ಆರ್ಟ್ ವರ್ಲ್ಡ್ ಅನ್ನೋ ಸಂಸ್ಥೆ ಉಡುಪಿಯ ನಿರ್ಮಿತಿ ಕೇಂದ್ರದಿಂದ ಹಣ ಪಡೆದುಕೊಂಡು ಕಾರ್ಕಳ ತಾಲೂಕಿನ ಪರಶುರಾಮ ಥೀಮ್ ಪಾರ್ಕ್ ನಿರ್ಮಾಣ ಮಾಡಿದ್ರು. ಕ್ರಿಶ್ ಆರ್ಟ್ ವರ್ಕ್ಸ್ನ ಮಾಲೀಕರಾದ ಆರೋಪಿ ಕೃಷ್ಣನಾಯಕ್ ಅನ್ನೋರು ಕಂಚಿನ ಮೂರ್ತಿಯನ್ನ ಮಾಡದೆ ನಕಲಿ ಪರಶುರಾಮ ಮೂರ್ತಿಯನ್ನ ನಿರ್ಮಿಸಿ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿತ್ತು. ಈ ಕುರಿತು ತನಿಖೆಗಿಳಿದ ಕಾರ್ಕಳ ನಗರ ಠಾಣೆ ಪೊಲೀಸರು ಪರಶುರಾಮನ ಮೂರ್ತಿ ಫೈಬರ್ನದ್ದು ಅಲ್ಲ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಸುದೀರ್ಘ ಒಂದು ವರ್ಷಗಳ ಕಾಲ ತನಿಖೆ ನಡೆಸಿರುವ ಪೊಲೀಸರು ಇದೀಗ ಪರಶುರಾಮನ ಮೂರ್ತಿಯನ್ನ ಫೈಬರ್ನಿಂದ ಮಾಡಿಲ್ಲ, ಕಂಚಿನ ಬದಲಾಗಿ ಹಿತ್ತಾಳೆಯಿಂದ ನಿರ್ಮಿಸಲಾಗಿದೆ ಅನ್ನೋದು ತಜ್ಞರ ಪರಿಶೀಲನಾ ವರದಿಯಿಂದ ಸಾಬೀತಾಗಿದೆ ಅನ್ನೋದನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿರುವ ದೋಷಾರೋಪಣಾ ಪಟ್ಟಿಯಲ್ಲಿ ಉಲ್ಲೇಖಿಸಿದ್ದಾರೆ. ಶಿಲ್ಪಿ ಕೃಷ್ಣನಾಯಕ್, ಉಡುಪಿ ನಿರ್ಮಿತಿ ಕೇಂದ್ರ project director Arun Kumar, engineer Sachiv Y Kumar ಒಳಸಂಚು, ನಂಬಿಕೆ ದ್ರೋಹ, ವಂಚನೆ ಎಸಗಿದಾನೆ ಅಂತಾನೂ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ತಿಳಿಸಿದ್ದಾರೆ.
ಫೈಬರ್ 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 ಅಂದವರಿಗೆ ಮುಖಭಂಗ. ಹೌದು, ಕಾರ್ಕಳದ ಬೈಲೂರು ಸಮೀಪದ ಉಮಿಕಲ್ಲು ಗುಡ್ಡದ ಮೇಲೆ ಪರಶುರಾಮನ ಮೂರ್ತಿಯನ್ನ ನಿರ್ಮಾಣ ಮಾಡಲಾಗಿದೆ. ಈ ಮೂರ್ತಿಯ ವಿನ್ಯಾಸ ಬದಲಾವಣೆಯ ಕಾರ್ಯಕ್ಕೆ ಉಡುಪಿ ಜಿಲ್ಲಾಡಳಿತ ಮುಂದಾಗುತ್ತಲೇ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಇದು ಫೈಬರ್ ಮೂರ್ತಿ ಅಂತ ಅಪಪ್ರಚಾರ ಮಾಡಿದ್ರು. ಅಷ್ಟೇ ಅಲ್ಲ, ಕಾರ್ಕಳಕ್ಕೆ ಬಂದಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಮುಂದಿನ ಚುನಾವಣೆವರೆಗೂ ಪರಶುರಾಮನ ಮೂರ್ತಿಯನ್ನ ಪೂರ್ಣಗೊಳಿಸೋದು ಬೇಡ, ಜನರು ಪರಶುರಾಮನನ್ನೇ ನೋಡಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸ್ತಾರೆ ಅಂತಾನೂ ಹೇಳ್ಬಿಟ್ಟಿದ್ರು.
ನೀವೆಲ್ಲ ಏನು ಈ ಪರಶುರಾಮನ ಬೆಟ್ಟ ಇದೆ, ಅದು ಹಂಗೆ ಇರಬೇಕದು. ಅದರಲ್ಲೇ ಎಲೆಕ್ಷನ್ನು ಈ ಕ್ಷೇತ್ರದಲ್ಲಿ ಅದನ್ನ ನೋಡೇ ಈ ಜನ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಆಯ್ಕೆ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಡಿಕೆ ಶಿವಕುಮಾರ್ ಅವರ ಹೇಳಿಕೆಯಿಂದ ಪರಶುರಾಮನ ಹೆಸರಿನಲ್ಲಿ ಕಾಂಗ್ರೆಸ್ ಅದೆಂಥ ರಾಜಕೀಯ ಮಾಡ್ತಿದೆ ಅನ್ನೋದು ಕಾರ್ಕಳದ ಪ್ರತಿಯೊಬ್ಬ ಮತದಾರನಿಗೂ ಅರ್ಥವಾಗಿತ್ತು. ಆದರೆ ಈಗ ಕಾರ್ಕಳ ಪೊಲೀಸರು ಪರಶುರಾಮನ ಮೂರ್ತಿಯ ಅಸಲಿಯತ್ತನ್ನ ಬಿಚ್ಚಿಟ್ಟಿದ್ದಾರೆ. ಪರಶುರಾಮನ ಮೂರ್ತಿ ಫೈಬರ್ನಿಂದ ಮಾಡಿದ್ದಲ್ಲ, ಬದಲಾಗಿ ಅದನ್ನ ಹಿತ್ತಾಳೆಯಿಂದ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಪೊಲೀಸರು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುತ್ತಲೇ ಪರಶುರಾಮನ ಮೂರ್ತಿಯನ್ನ ಫೈಬರ್ನಿಂದ ಮಾಡಲಾಗಿದೆ ಅಂತ ಹೇಳಿಕೊಂಡು ಓಡಾಡ್ತಿದ್ದ ಕಾಂಗ್ರೆಸ್ ನಾಯಕರಿಗೆ ಮುಖಭಂಗವಾಗಿದೆ. ಬೈಲೂರು ಬಳಿಯಲ್ಲಿರೋ ಉಮಿಕಲ್ಲು ಗುಡ್ಡದ ಮೇಲೆ ಫೈಬರ್ ಮೂರ್ತಿಯನ್ನ ನಿಲ್ಲಿಸೋದಕ್ಕೆ ಸಾಧ್ಯವೇ? ಗುಡ್ಡದ ಮೇಲೆ ಬಿಸಿಲಿನ ಝಳ, ಗಾಳಿಯ ತೀವ್ರತೆ, ಮಳೆಯ ಅಬ್ಬರಕ್ಕೆ ಫೈಬರ್ ಮೂರ್ತಿ ಒಂದು ವರ್ಷಕ್ಕೂ ಅಧಿಕ ಕಾಲ ಜಗ್ಗದೆ ನಿಂತಿರೋದಕ್ಕೆ ಸಾಧ್ಯವಾಗಿತ್ತ? ಸ್ವಲ್ಪನಾದ್ರೂ ಸಾಮಾನ್ಯ ಜ್ಞಾನ ಅನ್ನೋದು ಇದ್ದಿದ್ರೆ ಕಾಂಗ್ರೆಸ್ ನಾಯಕರು ಇಂಥ ಆರೋಪವನ್ನ ಮಾಡ್ತಲೇ ಇರಲಿಲ್ಲ ಬಿಡಿ. ಕಂಚು ಹಿತ್ತಾಳೆಗೆ ಸಾಮ್ಯತೆ ಇದೆ, ಎರಡಕ್ಕೂ ಬಳಕೆ ಆಗೋದು ತಾಮ್ರವೇ. ಆದ್ರೆ ಫೈಬರ್ ಮತ್ತು ಕಂಚಿಗೆ ಸಂಬಂಧವೇ ಇಲ್ಲ. ಕೇವಲ ಒಂದೇ ಒಂದು ಚುನಾವಣೆಯ ಸೋಲು ನಾಯಕರ ಬಾಯಲ್ಲಿ ಎಂಥ ಸುಳ್ಳನ್ನ ಹೇಳಿಸ್ಬಿಡ್ತಲ್ವಾ? ಕಾರ್ಕಳ ಪ್ರವಾಸೋದ್ಯಮಕ್ಕೆ ಅನ್ಯಾಯ, ಕಾಂಗ್ರೆಸ್ ನಾಯಕರಿಂದ ಇದೆಂಥ ದ್ರೋಹ. ಪರಶುರಾಮನನ್ನ ಕರಾವಳಿಯ ಸೃಷ್ಟಿಕರ್ತ ಅಂತ ಕರೀತಾರೆ. ಕರಾವಳಿಯಲ್ಲಿ ಪರಶುರಾಮನ ಹೆಸರಿನಲ್ಲಿ ನಿರ್ಮಾಣಗೊಂಡಿದ್ದ ಥೀಮ್ ಪಾರ್ಕ್ ಹೆಚ್ಚು ಪ್ರಖ್ಯಾತಿ ಪಡೆದುಕೊಂಡಿತ್ತು. ಒಂದು ಕಾಲದಲ್ಲಿ ಬೋಳು ಶಿಲೆಯಂತೆ ಕಾಣಿಸ್ತಾ ಇದ್ದ ಉಮಿಕಲ್ಲು ಬೆಟ್ಟ ಪರಶುರಾಮನ ಥೀಮ್ ಪಾರ್ಕ್ನಿಂದಾಗಿ ಸುಂದರ ಪ್ರವಾಸಿ ತಾಣವಾಗಿ ಬದಲಾಗಿತ್ತು. ದೇಶದ ಮೂಲೆ ಮೂಲೆಗಳಿಂದಲೂ ಇಲ್ಲಿಗೆ ಪ್ರವಾಸಿಗರ ದಂಡೇ ಆಗಮಿಸ್ತಿತ್ತು. ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಅವರ ಕನಸಿನ ಯೋಜನೆಯಾಗಿದ್ದ ಪರಶುರಾಮ ಥೀಮ್ ಪಾರ್ಕ್ ಕರಾವಳಿ ಪ್ರವಾಸೋದ್ಯಮಕ್ಕೆ ಮುಕುಟ ಮಣಿಯಂತಿತ್ತು. ದೇಶದ ಮೂಲೆ ಮೂಲೆಗಳಿಂದಲೂ ಕಾರ್ಕಳದ ಪರಶುರಾಮನನ್ನ ನೋಡೋದಕ್ಕೆ ಬರ್ತಿದ್ದ ಪ್ರವಾಸಿಗರು ಉಡುಪಿ ಜಿಲ್ಲೆಯ ಇತರೆ ಪ್ರವಾಸಿ ತಾಣಗಳಲ್ಲೂ ವಿಹರಿಸ್ತಾ ಇದ್ರು. ಪ್ರವಾಸಿಗರಿಂದಾಗಿ ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕ್ ಮಾತ್ರವಲ್ಲ, ಕಾರ್ಕಳದ ಸಮಗ್ರ ಪ್ರವಾಸೋದ್ಯಮ ಅಭಿವೃದ್ಧಿ ಆಗ್ತಾ ಇತ್ತು. ಆದರೆ ತಮ್ಮ ಸ್ವಾರ್ಥ ರಾಜಕೀಯಕ್ಕೆ ಕಾಂಗ್ರೆಸ್ ನಾಯಕರು ಪರಶುರಾಮನ ಥೀಮ್ ಪಾರ್ಕ್ ಅನ್ನೇ ಬಲಿ ಕೊಟ್ಟಿದ್ದು ಮಾತ್ರ ದುರಂತ.
ಪರಶುರಾಮನ ಥೀಮ್ ಪಾರ್ಕ್ ಸಾಕಾರವಾಗಿದ್ರೆ ಬೈಲೂರು ಪಟ್ಟಣದ ಚಿತ್ರಣವೇ ಬದಲಾಗ್ಬಿಡ್ತಿತ್ತು. ಕಾರ್ಕಳ ಪಟ್ಟಣ ಬೈಲೂರುವರೆಗೂ ವಿಸ್ತರಿಸ್ತಾ ಇತ್ತು. ಹೋಟೆಲ್, ಅಂಗಡಿ, ಲಾಡ್ಜು, ವಾಹನ ಮಾಲೀಕರು, ಆಟೋ ಚಾಲಕರು ಸೇರಿದಂತೆ ಹಲವು ರೀತಿಯ ಉದ್ಯೋಗಗಳು ಸೃಷ್ಟಿಯಾಗ್ತಾ ಇತ್ತು. ಜೊತೆಗೆ ಕಾರ್ಕಳದಲ್ಲಿರುವ ಪ್ರವಾಸಿ ತಾಣಗಳು ವಿಶ್ವಕ್ಕೆ ಪರಿಚಯವಾಗ್ತಾ ಇದ್ವು. ಕಾರ್ಕಳಕ್ಕೆ ಕಾರ್ಕಳವೇ ಅಭಿವೃದ್ಧಿ ಆಗ್ತಾ ಇತ್ತು. ಆದರೆ ಪರಶುರಾಮನ ಮೂರ್ತಿ ಫೈಬರ್ ಅಂತ ಕಾಂಗ್ರೆಸ್ ನಾಯಕರು ಹೇಳಿದ್ದ ಆ ಒಂದು ಸುಳ್ಳು ಇದೀಗ ಕಾರ್ಕಳದ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಕೊಡಲಿ ಏಟುಕೊಟ್ಟಿದೆ. ಫೈಬರ್ ಆಯ್ತು, ಇದೀಗ ಹಿತ್ತಾಳೆ ಮೂರ್ತಿ. ಕಂಚಿಗಿಂತಲೂ ಹಿತ್ತಾಳೆಯೇ ಬಲು ದುಬಾರಿ. ಪರಶುರಾಮನ ಮೂರ್ತಿ ವಿಚಾರವಾಗಿ ಈ ಹಿಂದೆಯೇ ಎನ್ಐಟಿಕೆ ತಜ್ಞರು ವರದಿ ಕೊಟ್ಟಿದ್ರು. ಈ ವರದಿಯಲ್ಲಿ ಪರಶುರಾಮನ ಮೂರ್ತಿಯನ್ನ ಫೈಬರ್ನಿಂದ ಮಾಡಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ರು. ಆದರೆ ಇದೀಗ ಪೊಲೀಸರು ಪರಶುರಾಮನ ಮೂರ್ತಿಯನ್ನ ಹಿತ್ತಾಳೆಯಿಂದ ನಿರ್ಮಾಣ ಮಾಡಲಾಗಿದೆ, ಕಂಚಿನ ಮೂರ್ತಿ ಅಂತ ಸುಳ್ಳು ಹೇಳಿದ್ದಾರೆ ಅನ್ನೋದನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಈ ಮೂಲಕ ಫೈಬರ್ನಿಂದ ಪರಶುರಾಮನ ಮೂರ್ತಿ ನಿರ್ಮಾಣ ಆಗಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಆದರೆ ಕಂಚಿನ ಮೂರ್ತಿಗಿಂತಲೂ ಹಿತ್ತಾಳೆ ಮೂರ್ತಿಯೇ ಬಲು ದುಬಾರಿ ಅನ್ನೋದನ್ನ ಅರ್ಥೈಸಿಕೊಳ್ಳಬೇಕಾಗಿದೆ. ಹಿತ್ತಾಳೆ ಮತ್ತು ಕಂಚು ಎರಡೂ ಕೂಡ ಮಿಶ್ರಲೋಹ. ಹಿತ್ತಾಳೆ ಕಂಚು ಎರಡಕ್ಕೂ ತಾಮ್ರವನ್ನೇ ಬಳಕೆ ಮಾಡ್ತಾರೆ. ತಾಮ್ರ ಮತ್ತು ಸತುವಿನ ಮಿಶ್ರಣ ಹಿತ್ತಾಳೆ, ತಾಮ್ರ ಮತ್ತು ತವರ ಅಥವಾ ಸತುವಿನ ಮಿಶ್ರಣವೇ ಕಂಚು. ಎರಡೂ ಲೋಹಗಳಿಗೂ ಸಾಮ್ಯತೆ ಇದೆ. ಈ ಹಿಂದೆ ಎನ್ಐಟಿಕೆ ತಜ್ಞರು ನೀಡಿದ್ದ ವರದಿಯಲ್ಲಿ ಶೇಕಡ ಎಂಬತ್ತರಷ್ಟು ತಾಮ್ರ ಬಳಸಿ ಪರಶುರಾಮನ ಮೂರ್ತಿ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳಿದ್ರು. ಹಿತ್ತಾಳೆ ಕಂಚು ಬಿಡಿ, ಆದ್ರೆ ಪರಶುರಾಮನ ಮೂರ್ತಿ ಫೈಬರ್ನಿಂದ ಮಾಡಿದ್ದಲ್ಲ ಅನ್ನೋದು ಸಾಬೀತಾಯ್ತಲ್ಲ. ಈಗ್ಲಾದ್ರೂ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ, ಕೃಷ್ಣ ಶೆಟ್ಟಿ ಅವರು ಕಾರ್ಕಳ ಜನತೆಯ ಕ್ಷಮೆ ಯಾಚಿಸ್ತಾರ? ಕಾರ್ಕಳದ ಅಭಿವೃದ್ಧಿಗೆ ಮಾರಕವಾದ ಇಂಥ ನಾಯಕರಿಗೆ ಜನರೇ ತಕ್ಕ ಉತ್ತರ ಕೊಡಬೇಕಾಗಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.